ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟ ಪ್ರಕರಣ ತನಿಖೆ ಆರಂಭಿಸಿದ SIT ಅಧಿಕಾರಿಗಳ ವಿಶೇಷ ತಂಡ. ಭೀಮಾ ಎಂಬಾತ ಹೇಳಿಕೆ ವಿಡಿಯೋ ರೆಕಾರ್ಡ್ ಮಾಡಿಕೊಂಡ SIT ಟೀಂ. ಒಡೆಯರ್ಗಿಂತ ಮೈಸೂರು ಸಿದ್ದರಾಮಯ್ಯಗೆ ಕೊಡುಗೆ ಜಾಸ್ತಿ, ಸಿದ್ದರಾಮಯ್ಯ ಪುತ್ರ ಯತೀಂದ್ರ ಹೇಳಿಕೆ ಭಾರೀ ಸಂಚಲನ, ಹೋಲಿಕೆ ಮಾಡೋದು ಹಾಸ್ಯಾಸ್ಪದ ಎಂದು ಆರ್ ಅಶೋಕ್ ವಾಗ್ದಾಳಿ. ಒಡೆಯರ್ ಎಂದು ತೋರಿಕೆ ಕೆಲಸ ಮಾಡಿಲ್ಲ, ಅದೇನು ಪಂದ್ಯಾವಳಿಯಲ್ಲ ಎಂದು ಯದುವೀರ್ ತಿರುಗೇಟು, ನಾವು ಬಿಜೆಪಿಗಿಂತ ಜಾಸ್ತಿ ಕೆಲಸ ಮಾಡಿದ್ದೇವೆ ಎಂದು ಸಿಎಂ ಸಮರ್ಥನೆ. ಅರಸೀಕೆರೆ ಶಾಸಕ ಶಿವಲಿಂಗೇಗೌಡರನ್ನ ಮಂತ್ರಿ ಮಾಡಿ ಬೆಂಬಲಿಗರ ಗದ್ದಲಕ್ಕೆ ಅರ್ಧಕ್ಕೆ ಭಾಷಣ ನಿಲ್ಲಿಸಿದ ಸಿಎಂ, ಶಿವಲಿಂಗೇಗೌಡರಿಗೆ ಮಂತ್ರಿಯಾಗುವ ಎಲ್ಲ ಸಾಮರ್ಥ್ಯವಿದೆ ಎಂದು ಹಾಡಿ ಹೊಗಳಿದ ಸಿದ್ದರಾಮಯ್ಯ. ಐತಿಹಾಸಿಕ ಮಡಿಕೇರಿ ದಸರಾಗೆ ಚಾಲನೆ, ಮಡಿಕೇರಿ ಪೇಟೆ ರಾಮ ಮಂದಿರದಲ್ಲಿ ಪೂಜೆ ಸಲ್ಲಿಕೆ, ಮಡಿಕೇರಿ ದಸರಾ ಅದ್ದೂರಿಯಾಗಿ ನಡೆಸಲು ನಿರ್ಧಾರ. ಜಾಮೀನು ಟೆನ್ಷನ್ ನಡುವೆ ಡೆವಿಲ್ ಶೂಟಿಂಗ್ ಮುಗಿಸಿ ವಾಪಸಾದ ದರ್ಶನ್. ಕೆಂಪೇಗೌಡ ಏರ್ಪೋರ್ಟ್ಗೆ ಬಂದ ದರ್ಶನ್ಗೆ ಪೊಲೀಸ್ ಭದ್ರತೆ, ಕೊಲೆ ಆರೋಪಿ ಖಾಕಿ ಭದ್ರತೆ ಬಗ್ಗೆ ಗೊತ್ತೇ ಇಲ್ಲ ಎಂದ ಪರಮೇಶ್ವರ್.